ಕಲಬುರ್ಗಿ ಜಿಲ್ಲೆಯ ಚಿತ್ತಾಪುರ ತಾಲ್ಲೂಕಿನ ಸಾತನೂರು ಗ್ರಾಮ ಬಸ್ ನಿಲ್ದಾಣಕ್ಕೆ ಬೇಕಾಗಿದೆ ಕಾಯಕಲ್ಪ. ಸುಮಾರು ವರ್ಷಗಳಿಂದ ಪಾಳು ಬಿದ್ದಿರುವ ಸ್ಥಿತಿಯಲ್ಲಿ ಕಂಡು ಬರ್ತಾ ಇರುವ ಈ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಇಂದೋ ನಾಳೆನೋ ನೆಲಕಚ್ಚುವ ಪರಿಸ್ಥಿತಿಯಲ್ಲಿದೆ. ರೈತಾಪಿ ಜನರಿಗೆ, ವಿದ್ಯಾರ್ಥಿಗಳಿಗೆ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ಬಸ್ ನಿಲ್ದಾಣದ ಅವಶ್ಯಕತೆ ಅನಿವಾರ್ಯವಾಗಿದೆ. ಚಿತ್ತಾಪುರ ಮೂಲಕ ಸಾತನೂರು ಗ್ರಾಮದಿಂದ ಸಂಪರ್ಕ ಹೊಂದಿರುವ ಡಾಂಬಾರ್ ರಸ್ತೆ ಉತ್ತಮವಾಗಿದೆ. ಆದರೆ ಬಸ್ ನಿಲ್ದಾಣವನ್ನು ಸರ್ಕಾರಿ ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಬಸ್ ನಿಲ್ದಾಣ ದುರಸ್ತಿ ಕಾರ್ಯವನ್ನು ಮಾಡಿಕೊಡಬೇಕು ಅಂತ ಸಾಮಾಜಿಕ ಕಾರ್ಯಕರ್ತರಾದ ಶೇಖರ್ ಸೇಡಂ ಅವರು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ವರದಿ ಶರಣಯ್ಯ ಮಠಪತಿ, ಚಿತ್ತಾಪುರ.
ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಚಿತ್ತಾಪುರ್ ತಾಲೂಕ, ಚಿತ್ತಾಪುರ್ ತಾಲೂಕದಾಗ ಒಂದು ಸಾತನೂರ್ ಅಂತ ಒಂದು ಗ್ರಾಮ ಬರ್ತದ. ಸಾತನೂರ್ನ್ಯಾಗ ಒಂದು ಬಸ್ ಸ್ಟ್ಯಾಂಡ್ ಅದ. ಆ ಬಸ್ ಸ್ಟ್ಯಾಂಡ್ ಹೆಂಗದಂತ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗ್ ಸೀಳೆ ಅದ. ಈಗ ಇಲ್ಲಿ ನೋಡ್ರಿ, ಈಗ ಪೂರಾ ಕೈ ಇಷ್ಟು ಹೋಲತ್ತದ, ಈಗ ಹಿಂಗ ಈಗ ಇಷ್ಟು ಹೋತದ, ಈಗ ಇಷ್ಟು ಇಲ್ಲಿ ನೋಡ್ರಿ, ಈಗ ಈ ತರ ಪೂರಾ ಈಗ ಫುಲ್ ಇಲ್ಲಿ ಸೀಳಿ ಹಿಂಗ ಹೋಗಿ ಪೂರಾ ಈಗ ಎಲ್ಲ ಅಲ್ಲಿ ತಕ ಹೆಂಗ್ ಸೀಳದ ನೋಡ್ರಿ. ಈಗ ನೋಡ್ರಿ, ಈಗ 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 ಇದು ನೋಡ್ರಿ ಫುಲ್ ಸೀಳು ಹೋಗ್ಯದ. ಹಂಗೆ ಒಳಗೆ ಬರ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಬೀಡಿ, ಸಿಗರೇಟು, ನೈಟಿ, ಮತ್ತ ಇದೇನಂತಾರೆ ಇದಕ್ಕೆ, ಇದಕ್ಕೆ ಏನಂತಾರಪ್ಪ ಇದಕ್ಕೆ, MC dolls, MC dolls. ಈಗ ಕ್ವಾಟ್ರು, ಈಗ ಎಲ್ಲ ಹಿಂಗ ಸುಟ್ಟಾರ. ಈಗ ಇಲ್ಲೊಂದು ಕ್ವಾಟ್ರ್ ಅದ, ಈಗ ಇಲ್ಲಿ ವಿಮಲ್ ಅದ, ಎಲ್ಲ ಗುಟ್ಕಾಗಳವ, ಸಿಗರೇಟ್ ಡಬ್ಬ ಅವ. ಇಲ್ಲಿ ನೋಡ್ರಿ ಎಷ್ಟು ಈಗ ಎಷ್ಟು ಕಚರ ಅದ ನೋಡ್ರಿ. ಇಲ್ಲಿ ಕೆಳಗೆ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಈಗ ಹೆಂಗ ಹೊಡೆದೋಗ್ಯದ ನೋಡ್ರಿ. ಈಗ ಅದು ನೋಡ್ರಿ, ಈಗ ತೆಗ್ಗು ನೋಡ್ರಿ ಹೆಂಗ ನೋಡ್ರಿ. ಈಗ ಇದು ಏನು ಡಿಜಿಟಲ್ ಬಸ್ ಸ್ಟ್ಯಾಂಡ್ ಅನ್ಬೇಕಾ ಏನ್ ಅನ್ಬೇಕಾ? ಇಲ್ಲಿ ನೋಡ್ರಿ, ಈಗ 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 ಹಿಂಗ್ ಬರ್ತದ ನೋಡ್ರಿ ಹಿಂಗ. ಈ ತರ ನಮ್ ಚಿತ್ತಾಪುರ ತಾಲೂಕದ ಸಾತನೂರ್ನಾಗ ಏನ್ ಇದು ಬಸ್ ಸ್ಟ್ಯಾಂಡ್ ಅದಲ್ಲ, ಇದೇನು ಡಿಜಿಟಲ್ ಬಸ್ ಸ್ಟ್ಯಾಂಡ್ ಏನ ಅಲ್ರಿ? ಯಾರನ್ನ ಯಾರನ್ನ ಅಂದ್ರೆ ಏನ್, ನಮ್ಮ ಮನೆ ತಾಯಿ ತಂದಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಹಿಂಗ್ ಬಂದು ಕುಂತಿರ್ತಾರ. ಏನನ್ನ ಆಗಿದ್ದು ತಪ್ಪಂತ ಬಿತ್ತಪ್ಪ ಅಂತಂದ್ರ ಈಗ ಇಲ್ಲಿ ನೋಡ್ರಿ, ಈಗ ಈಗ ಇಲ್ಲಿ ನೋಡ್ರಿ, ಈಗ ರಾಡೆಲ್ಲ ನೋಡ್ರಿ, ಈಗ.
ಈಗ ನೋಡ್ರಿ, ಈಗ ಈ ತರ ಸಾತನೂರ್ ಗ್ರಾಮ ಮೇನ್ ರೋಡ್ ಅದಲ್ಲ, ರೋಡ್ ಬಗಲಾಗಿ ಬಸ್ ಸ್ಟ್ಯಾಂಡ್ ಹಿಂಗಾದ. ಬರ್ರಿ ಹಂಗೆ ಹೊರಗೆ ಕರ್ಕೊಂಡು ಹೋಗೋಣ. ಈ ತರ ಬಸ್ ಸ್ಟ್ಯಾಂಡ್ ಇಟ್ಟಿರಿ ಇಲ್ಲಿ ನೋಡ್ರಿ. ಇದು ರೋಡ್ ಮಾತ್ರ ಸೂಪರ್ ಅದ. ಈ ಕಡೆನೂ ರೋಡ್ ಸೂಪರ್ ಅದ, ಮತ್ತ ಈ ಕಡೆನೂ ರೋಡ್ ಸೂಪರ್ ಅದ. ಇದು ಚಿತ್ತಾಪುರಕ್ಕೆ ಹೋಗ್ತದೆ, ಸೂಪರ್ ರೋಡ್ ಅದ. ಇದು ಸಾತ್ನೂರ್ ಬಸ್ ಸ್ಟ್ಯಾಂಡ್ ನೋಡ್ರಿ, ಎಷ್ಟು ಡಿಜಿಟಲ್ ಅದ ನೋಡ್ರಿ. ಈ ತರ ಬಸ್ ಸ್ಟ್ಯಾಂಡ್ ಇಟ್ಟಾರ. ಸಂಬಂಧಪಟ್ಟ ಅಧಿಕಾರಿಗಳು ಇದೇ ರೋಡ್ಲಿಂತ ಎಷ್ಟೋ ಸರಿ ಹಿಂಗ್ ಹೋಗಿರ್ತೀರಿ, ಎಷ್ಟೋ ಸರಿ ಹಿಂಗ್ ಹೋಗಿರ್ತೀರಿ. ಇಷ್ಟು ದೊಡ್ಡ ಊರದ, ಎಷ್ಟೋ ಬಸ್ಗಳು ಬರ್ತಾವ, ಎಷ್ಟೋ ಬಸ್ಗಳು ಹೋಗ್ತಾವ. ಸಾರ್ವಜನಿಕರು ಬಂದು ಎಲ್ಲಿ ಕೂಡ್ಬೇಕು? ಇಂಥ ಬೀಳ್ತದ ನೋಡ, ಬೀಳ ಅಂತ ಬಸ್ ಸ್ಟ್ಯಾಂಡ್ನಾಗ ಕೂಡ್ಬೇಕ ಯಾರಾದ್ರೂ? ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಸರಿ ಸಾತ್ನೂರ್ ಗ್ರಾಮಕ್ಕೆ ಹೋಗೋ ಮುಂದು ಬರೋ ಮುಂದು ಈ ಡಿಜಿಟಲ್ ಬಸ್ ಸ್ಟ್ಯಾಂಡ್ ನೋಡ್ರಿ. ಈ ಬಸ್ ಸ್ಟ್ಯಾಂಡ್ ನೋಡ್ರಿ, ಈಗ ಸಾತ್ನೂರ್ ಅಂತ ನೋಡ್ರಿ, ಈಗ ಅಲ್ಲಿ ಬರ್ದಾರ ನೋಡ್ರಿ ಮ್ಯಾಗ, ಬಸ್ಸು ನಿಲ್ದಾಣ ಸಾತ್ನೂರ್ ಅಂತ. ಸಂಬಂಧಪಟ್ಟವ್ರು ನೋಡಿ ಆದಷ್ಟು ಬೇಗ ಇದು ಪೂರ ಡೆಮಾಲಿಷ್ ಮಾಡ್ರಿ. ಡೆಮಾಲಿಷ್ ಮಾಡಿ ಹೈಟ್ ಮ್ಯಾಗ ಕಟ್ಟಿ ಫಸ್ಟ್ ಕ್ಲಾಸ್ ಕುರ್ಚಿಗಳು ಹಾಕಿ, ಯಾಕ ಆ ಕುರ್ಚಿಗಳು ಹಾಕ್ರಿ. ಎಲ್ಲ ಏಜ್ ಆದವರು ವಯಸ್ಸಾದವರು ಬಂದಿರ್ತಾರ, ಸಣ್ಣೋರು ದೊಡ್ಡೋರು ಬಂದಿರ್ತಾರ, ಅವರೆಲ್ಲರಿಗೂ ಒಳ್ಳೆ ಸವಲತ್ತು ಮಾಡಿಕೊಡ್ಬೇಕು. ಅಕಸ್ಮಾತ್ ಏನಾನ ಆಗಿ ಚೆತ್ತು ಬಿತ್ತಪ್ಪ ಅಂತಂದ್ರು ಲಕ್ಷ ಲಕ್ಷ ರೂಪಾಯಿ ಸತ್ತ ಮ್ಯಾಗ ಕೊಡ್ತೀರಿ ನೀವು. ಸತ್ತ ಮ್ಯಾಗ ತಗೊಂಡ್ ಏನ್ ಮಾಡ್ಬೇಕು? ಜೀವ ಹೋಗೋದ್ಕಿಂತ ಮೊದಲು ಬಸ್ ಸ್ಟ್ಯಾಂಡ್ ಹೊಸದಾಗ್ ಕಟ್ರಿ ಅಂತ ನನ್ನ ಕಳಕಳಿಯ ಮನವಿ.